Hi guys, welcome back to Harsha Keerthi vlog. ಊರಿಗೆ ಹೋಗ್ತಾ ಇದೀವಿ ಗಾಯ್ಸ್. ಟ್ರೈನಿಗೆ ಬೇರೆ ಟೈಮ್ ಆಗ್ಬಿಟ್ಟಿದೆ. ಓಡೋಡ್ ಹೋಗ್ತಾ ಇದೀವಿ. ಟ್ರೈನ್ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ನೋಡೋಣ. ಟ್ರೈನಿಗೆ ಬೇರೆ ಟೈಮ್ ಆಗ್ಬಿಟ್ಟಿತ್ತು ಅಂತ ಅಂದ್ಕೊಂಡು ಬಂದ್ವಿ ಅವಸರ ಅವಸರದಲ್ಲಿ. ಇಲ್ಲಿ ನೋಡಿದ್ರೆ ಟ್ರೈನೇ ಬಂದು ನಿಂತಿಲ್ಲ.
ಟ್ರೈನ್ ಇರೋದು ಎಷ್ಟು ಗಂಟೆಗೆ? ಹನ್ನೆರಡು ಕಾಲಿಗೆ. ಇವ್ನು ಕರ್ಕೊ ಬಂದಿರೋದು ಹನ್ನೊಂದು ಗಂಟೆಗೆ.
ಹನ್ನೊಂದುವರೆಗೆ ಹನ್ನೊಂದುವರೆಗೆ ನಾವಿಲ್ಲಿ ಬಂದಿದ್ದು.
ಹನ್ನೊಂದು ಗಂಟೆಗೆ. ಹಾಂ, ಅದರಲ್ಲಿ
ಹಾಂ, ಹನ್ನೊಂದುವರೆಗೆ ಬಂದಿದ್ದೀವಿ. ಬಟ್ ಇಲ್ಲಿ ಎರಡು ಮೂರು ಟ್ರೈನ್ ನಿಂತಿದ್ದು. ನಾವು ಅದೇ ಟ್ರೈನ್ ಅಂದ್ಕೊಂಡು ಆ ಟ್ರೈನ್ ಹತ್ಕೊಂಡು ಆ ಟ್ರೈನಿಂದ ಇಳ್ದು ಅದ್ರ ಪಕ್ಕದ ಟ್ರೈನ್ ಹತ್ತಿ ಆ ಟ್ರೈನಿಂದ ಈ ಟ್ರೈನಿಗೆ ಬಂದು ಈಗ ಪ್ಲಾಟ್ಫಾರ್ಮ್ ಬಂದು ಸುಮ್ಮನೆ ಕೂತಿದ್ದೀವಿ.
ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ನಾಲ್ಕೈದು ಟ್ರೈನ್ ಚೇಂಜ್ ಮಾಡಿಸಿದ್ದಾರೆ. ನಾಲ್ಕೈದಲ್ಲ, ಒಂದು ಎರಡು ಮೂರು.
ಮೂರು ಕುರ್ಕುರೆ ತಿಂದು ಎರಡು ಬ್ರಿಟಾನಿಯಾ ಕೇಕ್ ತಿಂದು ಸೈಲೆಂಟಾಗಿ ಕೂತಿದ್ದೀವಿ ಇವಾಗ.
ನಾನು ಹೇಳ್ದೆ ಬೇಗ ಹೋಗೋಣ ಅಂತ. ಅನ್ನೋ ಎಷ್ಟು? ಹನ್ನೊಂದು ಕಾಲು.
ಹೋಗ್ಬೋದಿತ್ತು ಅದು.
ಹೇಳು ಈಗ ಅದೇನು.
ಯಾವತ್ತೂ ಹೇಳೋದೆಲ್ಲ ಲೆಕ್ಕ ಇಲ್ಲಪ್ಪ, ಇವಾಗ ಹೆಂಗ್ ಮಾತಾಡ್ತಿದ್ದೀವಿ ಅದು ಲೆಕ್ಕ. ಸ್ಟಾರ್ಟಿಂಗ್ ಯಾವಾಗಲೂ ಹಂಗೆ ಇರೋದು, ಹೋಗ್ತಾ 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 ಬೇರೆ ಲೆವೆಲ್
ಬರಲ್ಲ, ಹೋಗ್ತಾರೆ.
ಹಂಗೆ.
ಇವನು ಕಾಣಿಸಲ್ಲ ಅಂತ ಈ ಕಡೆ ಟಾರ್ಚ್ ಬಿಟ್ಟೆ. ಕೊಡಿಲಿ, ನಾನು ಮ್ಯಾನೇಜ್ ಮಾಡ್ತೀನಿ.
ನಾನು ಕಾಣಿಸಲ್ಲ ಅಂತ ಇದು ಬೇರೆ ಶೇಡು.
ಹೇಳು.
ಏನ್ ಮಾಡೋದಪ್ಪ, ನ್ಯಾಚುರಲ್ ಕಲರು ಬ್ಲಾಕು, ಏನು ಮಾಡಂಗಿಲ್ಲ. ಫೇರ್ ಅಂಡ್ ಲವ್ಲಿ ಹಚ್ಚಿ ಹಚ್ಚಿ ಈ ರೇಂಜಿಗೆ ಬೆಳ್ಳಗಾಗಿದ್ದೀನಿ.
ಹೆಚ್ಚು ಬೆಳ್ಳಗೆ ಆಗ್ತಿರತ್ತೆ ಗಾಯ್ಸ್. ನೀವು ಯಾರ್ಯಾರು ಬ್ಲ್ಯಾಕ್ ಇದ್ದೀರಾ, ಫೇರ್ ಲವ್ಲಿ ಹಚ್ಚಿ ಒಂಥರ ಬೆಳ್ಳಗೆ ಆಗ್ತೀರಾ.
ಎದ್ದು ಮುಖ ತಕೊಂಡು ಫೇರ್ ಅಂಡ್ ಲವ್ಲಿ ಹಚ್ಕೊಳ್ಳಿ, ಸಾಕು, ಬೆಳ್ಳಗಾಗ್ತೀರ.
ಸರಿ,
ನಾನು ಅದೇ ಮಾಡೋದಲ್ವಾ, ನೋಡಿದ್ದೆ ತಾನೇ ನೀನು.
ಡೈಲಿ ಡೈಲಿ ಅಂತ ಹೇಳ್ತಾನೆ. ಡೈಲಿ ಮುಖ ತೊಳಿತಾನೆ, ಆದ್ರೆ ಸೋಪ್ ಹಾಕೋದು ಎರಡು ದಿನಕ್ಕೆ ಒಂದ್ಸತಿ ಸೋಪ್ ಹಾಕೋದಂತೆ.
ಹ್ಞೂ ಮತ್ತೆ ಹಾಂ, ಸೋಪಲ್ಲಿ ಕೆಮಿಕಲ್ ಇರಲ್ವಾ, ಅದಕ್ಕೆ ಕೆಮಿಕಲ್ನ ಯಾವಾಗಾರು ಒಂಚೂರು ಆ್ಯಡ್ ಮಾಡ್ಬೇಕಷ್ಟೇ, ಜಾಸ್ತಿ ಆ್ಯಡ್ ಮಾಡಬಾರ್ದು.
ನಾನು ಇದನ್ನ ಯಾವತ್ತೂ ಯಾರ ಹತ್ರನೂ ಕೇಳಿಲ್ಲ, ಇವಾಗನೇ ಗೊತ್ತಾಗಿದ್ದಿದ್ದೆಲ್ಲ.
ಹಾಂ, ಇಲ್ಲ ನ್ಯಾಚುರಲ್ ಸೋಪು ಇವಳೇ ಆ್ಯಡ್, ಇವಳೇ ಏನದು ಪ್ರಾಡಕ್ಟ್ ಎಲ್ಲ ಮ್ಯಾನುಫ್ಯಾಕ್ಚರ್ ಮಾಡಿ ಇವಳೇ ಯೂಸ್ ಮಾಡ್ತಾವಳೆ, ಅದಕ್ಕೆ ಅವಳಿಗೆ ಏನು ಇರಲ್ಲ.
ಆಮೇಲೆ ಆಮೇಲೆ ಟವಲ್ನ ಮಖ ಒರ್ಸೋದು, ಕಾಲು ಒರ್ಸೋದು, ಮೂಗು ಎಲ್ಲ ಒಂದೇ ಟವಲ್ಲು.
ಅಜೀಬ್ ಮಾಡ್ತೀಯಲ್ಲ ಗೈಸ್ ನನಗೆ.
ಇರೋದೇ ಹೇಳ್ತಾ ಇರೋದು.
ಇದೆಲ್ಲ ಬೇಡ.
ನಮಗಿಲ್ಲಿ ಬೋರ್ ಆಗ್ತಿದೆ, ಟ್ರೈನ್ ಬೇರೆ ಬರ್ತಾ ಇಲ್ಲ.
ಯಾಕೆ ಬೋರು, ಯಾಕೆ ಬೋರು, ಬೋರ್ ಗಿರೆಲ್ಲ ಇಲ್ಲ. ನಾನು ಇರ್ಬೇಕಾದ್ರೆ ಎಂಟರ್ಟೈನ್ಮೆಂಟ್ ಯಾವಾಗಲೂ ಇರುತ್ತೆ.
ಆಯ್ತು, ಅನ್ಕೊಂಡು ಇದೀನಿ ನಿನ್ ಜೊತೆಲಿ ಅಷ್ಟೇ. ಈಗ ಇದೊಂದು ತಂದ್ಬಿಟ್ಟಿದ್ದಾನೆ, ಅದು ತಿನ್ನೋವಾಗ ಸಮಾಧಾನ ಇಲ್ಲ.
ಮಸ್ಕ ಚಸ್ಕ
ಓಪನ್ ಮಾಡಿ
ತಿನ್ನಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ.
ಆಯ್ತು.
ನನ್ನ ಮೇಲೆ ಕೋಪ ಮಾಡ್ಕೊಂಡು ಇವಾಗ ಬಿಸ್ಕೆಟ್ ತಿಂತವಳೆ, ನನಗೆ ಕೊಡ್ತಾ ಇಲ್ಲ ಬಿಸ್ಕೆಟ ತಿನ್ನಕ್ಕೆ.
ಹತ್ತು ರೂಪಾಯಿ ಬಿಸ್ಕೆಟ್ ಕೊಡ್ದಂಗೆ ಬರೀ ತಿಂತ ತಗೊಂಡ್ ತಿನ್ನು.
ಹತ್ತು ರೂಪಾಯಿ ಎಲ್ಲ, ಹತ್ತು ರೂಪಾಯಿ ಎಲ್ಲ ಅದು
ಆಯ್ತು, ಎಷ್ಟೋ ತಿನ್ನು
ಮೂವತ್ತು ರೂಪಾಯಿ ನೋಡು, ಮಸ್ಕ ಚಸ್ಕ ಅದು ಮೂವತ್ತು ರೂಪಾಯಿ ಬಿಸ್ಕೆಟ್ ತಿಂತವಳೆ ಗಾಯ್ಸ್.
ತಿನ್ನು.
ನಾನು ಏನೋ ಅಂದೆ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಕೋಪ ಮಾಡ್ಕೊಂಬಿಟ್ಟವಳೆ. ಇಲ್ಲಿ ಸ್ವಲ್ಪ ಪೂಸಿ ಮಾಡೋಣ ಇವಾಗ.
ಏ ಕೊಟ್ಬಿಟ್ಲು. ನಗಾಡ ನೋಡಿ ಗೈಸ್ ಇವಳು. ಕ್ಯಾಮ್ರಾ ಇಟ್ಕೊಂಡಿದ್ದೀನಿ ಅಂತ ನಾನು ಕಾಣ್ಸಕ್ಕೆ, ಅವಳು ನಾನಲ್ಲ ಅವಳು ಕಾಣ್ಸಕ್ಕೆ ಬಗ್ ಬಗ್ಗಿ ನೋಡ್ತಾವಳೆ ನನಗಾಗಿ.
ಅಲ್ಲಿ ಅಂಗಡಿ ಕ್ಲೋಸ್ ಆಯ್ತು ಅಂತ ಬಂದ್ ನೋಡಿದ್ವಿ, ಕ್ಯಾಮ್ರಾ ಐತೆ.
ಅಂಗಡಿ ಅಯ್ಯಪ್ಪ ಲೋ ಬೆಳಕು ನಾದ ಬೆಳಕು. ಈ ಲುಕ್ಕೆಲ್ಲ ನಮ್ಮ ಹತ್ರ ಬೇಡ.
ಅಂಕಲ್ ಯಾರೋ ನಮ್ಮ ಹತ್ರ ನಿಂತಿದ್ದು, ಅವ್ರಿಗೆ ಒಂದ್ ಮಾತು ಕೇಳಿ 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 ಸೈಕ್ ಆಗ್ಬಿಡ್ತು, ಆ ಕಡೆ ಹೋಗ್ಬಿಟ್ರು.
ಇವಳಿಗೆ ಸೈಕ್ ಆಗಿಲ್ಲ, ಐದು ವರ್ಷದಿಂದ ಲವ್ ಮಾಡ್ತಾವಳೆ, ಇವಳಿಗೆ ಸೈಕ್ ಆಗಿಲ್ಲ, ಅಂಕಲ್ಗೆ ಸೈಕ್ ಆಯ್ತಾ?
ಖಾಲಿ ಪಲಾವ್ ತರ ಮಾತಾಡ್ತಾರೆ.
ಏನಂತೀರಾ?
ಸೈಕ್ ಆಗೈತೆ ಆದ್ರೂ ಇದೀನಿ ಅಂದ್ರೆ
ಸೈಕ್ ಬೇರೆ ಆಗೈತೆ ಇವಳಿಗೆ, ಸೈಕ್ ಎಂತನಾ. ಬಿಸ್ಕೆಟ್ ಹೆಂಗೈತೆ ಹೇಳು ಹೋಗ್ಲಿ ಆಯ್ತು. ಕೋಪ ಕೋಪದಲ್ಲಿ ತಿಂದೆ ಅಲ್ವಾ, ಹೆಂಗಿರುತ್ತೆ ಟೇಸ್ಟ್ ಅಂತ ಗೊತ್ತಾಗ್ಲಿ ಹೇಳು.
ಬಿಸ್ಕೆಟ್ ಹೆಂಗ್ ಬಿಸ್ಕೆಟ್ ಹೆಂಗಿರೋದು ಹಂಗಿರುತ್ತೆ.
ಅದೇ ಅದೇನೋ ನೆನೆ
ಪ್ರಯಾಣಿಕರೇ ದಯವಿಟ್ಟು ಗಮನಿಸಿ, ಗಾಡಿ ಸಂಖ್ಯೆ ಒಂದು ಎರಡು ಆರು ಐದು ಎಂಟು
ಐಸ್ ಕ್ರೀಮ್ ಬಂದ್ ಮಾಡಿದ್ದೆ, ಅದರಲ್ಲೂ ಏನಾದ್ರೂ ಹಾಕೊಂಡ್ ತಿನ್ಬೋದು, ಅವ್ರಿಗೆ ಇಷ್ಟ ಆಗಿದ್ದು. ಉಲ್ಟಾ ಪಲ್ಟಾ ಮಾತಾಡ್ತಾರೆ, ಕೇಳಿದ್ದಕ್ಕೆ ಕರೆಕ್ಟಾಗಿ ಆನ್ಸರ್ ಮಾಡ್ಬೇಕು ನಮಗೆ,
ಉಲ್ಟಾ ಪಲ್ಟಾ ಅಲ್ಲ, ನನಗೇನ್ ಇಷ್ಟ ನಾನು ಅದನ್ನ add ಮಾಡ್ಕೊಂಡ್ ತಿಂತೀನಿ, ಅವ್ರಿಗೆ ಏನ್ ಇಷ್ಟ ಅವ್ರು ಅದನ್ನ ಆಡ್ ಮಾಡ್ಕೊಂಡ್ ತಿಂತಾರೆ.
Chennai Mail K S R Bengaluru ನಿಲ್ದಾಣದಿಂದ ಚೆನ್ನೈ ನಿಲ್ದಾಣದ ತನಕ
ಕರೆಕ್ಟಾಗಿ ಆನ್ಸರ್ ಮಾಡ್ಬೇಕು.
ನನಗೆ ಅವ್ರಿಗೆ ಬೇರೆಯವ್ರ ಬಗ್ಗೆ ನನಗೆ ಯಾಕೆ,
ಹೋಗುವ ಗಾಡಿ ಸಮಯ ಎರಡು ಗಂಟೆ ಒಂದನೇ ಪ್ಲಾಟ್ಫಾರ್ಮ್ ರಿಂದ
ಬೇರೆಯವ್ರದೆಲ್ಲ ನಾನು ಕೇಳ್ತಿರೋ ಕ್ವಶನ್ಗೆ ಆನ್ಸರ್ ಕರೆಕ್ಟಾಗಿ ಮಾಡ್ಬೇಕು ನಮಗೆ.
ನನಗೆ ಐಡಿಯಾ ಇಲ್ಲ ಬೇರೆಯವ್ರಿಗೆ ಏನ್ ಇಷ್ಟ ಆಗುತ್ತೋ, ನನಗೇನ್ ಇಷ್ಟ ಅಷ್ಟೇ.
ಹೊರಡಲಿದೆ. यात्रियों कृपया ध्यान दीजिए, गाड़ी संख्या एक दो छः पाँच आठ Chennai Mail K S R Bengaluru से चेन्नई जाने वाली गाड़ी समय दो बजे प्लेटफॉर्म एक से
ಅಪ್ಪ ಬೇರೆಯವ್ರದ್ದು ಹೇಳ್ತಾ ಇಲ್ಲ ನಾನು, ನಿನಗೆ ಕೇಳಿದ ಕ್ವಶನ್ಗೆ ಕರೆಕ್ಟಾಗಿ ಆನ್ಸರ್ ಮಾಡಬೇಕು ಅಂತ ನಾನು ಹೇಳ್ತಾ ಇರೋದು ಅಷ್ಟೇ. ಏನಂತೀರಾ? ನಿಮಗೆ ನಾನೀಗ ಒಂದು ಕ್ವಶನ್ ಕೇಳಿದ್ರೆ ನೀವು ಕರೆಕ್ಟಾಗಿ answer ಮಾಡ್ತೀರಾ ತಾನೇ? ಹಾಂ ಮಾಡ್ತಾರೆ ಅವ್ರು ಕೇಳಿದ್ರೆ. ಈಗ ಹಾಗೆ ನಾನು ನಿನಗೆ ಏನು ಕ್ವಶನ್ ಕೇಳ್ತೀನಿ ಅದಕ್ಕೆ ನೀನು ಆನ್ಸರ್ ಕರೆಕ್ಟಾಗಿ ಮಾಡಬೇಕು.
ಹೇಳು,
जा रही है।
ಕೇಳಿದ್ನಲ್ಲ, ಕೇಳಿದ್ದಕ್ಕೆ ಹೇಳಿಲ್ಲ, ಈಗೇನು ಕೇಳು ಅನ್ನೋದು.
ಇನ್ನೊಂದು ಹೇಳು, ಕೇಳು.
ಸಾಕು ಸಾಕು, ನನಗೆ ಯಾವ ಕ್ವಶನ್ ಕೇಳಬೇಕು ಅನ್ಸುತ್ತೋ ಅವಾಗ ಕೇಳ್ತೀನಿ. ಎಷ್ಟೊತ್ತಂತ ಕಾಯೋದು ಟ್ರೈನಿಗೆ ವೆಯ್ಟ್ ಮಾಡಿ ಮಾಡಿ ಸಾಕಾಯ್ತು. ಎಷ್ಟೊತ್ತಿಗೆ ಬರಬೇಕಿತ್ತು, ಯಾಕೋ ಬಂದಿಲ್ಲ. ಟ್ರೈನ್ ಬಂದರೆ ಸಾಕಾಗೈತೆ.
ಬರ್ಬೇಕಿತ್ತು ಬಂದಿಲ್ಲ ಅಲ್ಲ, ಇನ್ನ ಟೈಮೇ ಆಗಿಲ್ಲ ಬರಕ್ಕೆ. ಹನ್ನೆರಡುವರೆಗೆ ಇರೋದು ಟ್ರೈನ್.
ಹನ್ನೆರಡುವರೆಗಲ್ಲ, ಹನ್ನೆರಡು ಕಾಲಿಗಿರೋದು, ಹನ್ನೆರಡು ಕಾಲಿಗೆ ಆಲ್ಮೋಸ್ಟ್ ಹನ್ನೆರಡು ಹನ್ನೊಂದುವರೆಗೆಲ್ಲ ಬಂದು ನಿಂತಿರ್ತೈತಿ ಟ್ರೈನಲ್ಲಿ ಗೊತ್ತಾ?
ಟೈಮ್
ಆ ಟ್ರೈನಿಗೆ ನಾವು ಹೋಗ್ಬೇಕಿತ್ತು, ಹನ್ನೊಂದುವರೆಗೆ ಬಂದು ನಿಂತಿರ್ಬೇಕಿತ್ತು. ನಾವು ಹನ್ನೆರಡು ಕಾಲಿಗೆ ಇಲ್ಲಿಂದ ಹೊರಡುತ್ತೆ. ಇಷ್ಟು ಹನ್ನೆರಡು ಕಾಲಲ್ಲ, ಈಗ ಎಷ್ಟು ಟೈಮು?
ಹನ್ನೆರಡು ಇಪ್ಪತ್ತೊಂದು.
ಹನ್ನೆರಡು ಇಪ್ಪತ್ತಾದ್ರೂ ಟ್ರೈನ್ ಬಂದಿಲ್ಲ. ವೆಯ್ಟ್ ಮಾಡಿ ಮಾಡಿ ಸಾಕಾಗೋಯ್ತು.
ಅದ್ರಲ್ಲೂ ಕರ್ಕೊಂಡ್ ಬಂದಿರೋದು ಮನೆಯಿಂದ ಅರ್ಜೆಂಟ್ ಮಾಡ್ಕೊಂಡು ಅರ್ಜೆಂಟ್ ಮಾಡ್ಕೊಂಡು ಹನ್ನೊಂದು ಗಂಟೆಗೆ ಕರ್ಕೊಂಡ್ ಬಂದಿದ್ದಾನೆ.
ಏನು ಮಾಡೋದು?
ಹನ್ನೆರಡು ಗಂಟೆ ಹನ್ನೊಂದು ಗಂಟೆ ಕರ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ಆ ಟ್ರೈನ್ ಅಲ್ಲ ಈ ಟ್ರೈನ್, ಈ ಟ್ರೈನ್ ಅಲ್ಲ ಆ ಟ್ರೈನ್ ಅಂತ ಮೂರ್ ಟ್ರೈನ್ನ ಹತ್ತಿ ಇಳಿಸಿ ಇವಾಗ ಇಲ್ಲಿ ಬಂದು ಕೂರ್ಸಿದಾನೆ.
यात्रियों कृपया ध्यान दीजिए, गाड़ी संख्या एक दो छः पाँच आठ Chennai Mail K S R Bengaluru से चेन्नई जाने वाली गाड़ी
ಅಲ್ಲ ಗಾಯ್ಸ್, ಇವತ್ತು ಹಬ್ಬ ಅಲ್ವಾ, ಹಬ್ಬಕ್ಕೆ ರಜಾ ಇರುತ್ತೆ ಅಂತ ಹೇಳ್ ಈಗ ದಸರಾ ಹಬ್ಬ ಇಲ್ವಾ, ಅದಕ್ಕೆ ಈಗ ವೀಕ್ ಆಫ್ ಎಲ್ಲರಿಗೂ ರಜಾ ಇರುತ್ತೆ, ಟ್ರೈನ್ ಫುಲ್ ರಶ್ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಬೇಗ ಕರ್ಕೊಂಬಂದೆ. ನೋಡಿದ್ರೆ ಟ್ರೈನೇ ಬಂದಿಲ್ಲ. ಅದು ನಂದೇನಾದ್ರು ತಪ್ಪಿದ್ಯಾ?
ಫೈನಲಿ ಟ್ರೈನ್ ಬಂತು, ಟ್ರೈನಲ್ಲಿ ಹೋಗ್ತಾ ಇದೀವಿ ಊರಿಗೆ. ಯಾಕೆ ಡಿಲೇ ಆಯಿತು ಅಂದರೆ ಒಂದು ಸ್ವಲ್ಪ ಟ್ರೈನ್ ಏನೋ ಪ್ರಾಬ್ಲಮ್ ಆಗಿತ್ತಂತೆ. ಸೊ ಕ್ರಾಸಿಂಗಲ್ಲಿ ಲೇಟಾಗಿದೆ, ಒನ್ ಅವರ್ ಲೇಟಾಗಿದೆ ಟ್ರೈನು. ಬಟ್ ಬೆಳಿಗ್ಗೆ ಮಾರ್ನಿಂಗ್ ಒನ್ ಅವರ್ ಲೇಟಾಗಿ ರೀಚ್ ಆಗ್ತೀವಿ ನಾವು. ಓಕೆ, ರೀಚ್ ಆದಮೇಲೆ ಸಿಗೋಣ ನಿಮಗೆ. ಈಗ ಬೀರೂರು ಬಂದು ಇಳಿದ್ವಿ, ಈಗ ಇಲ್ಲಿಂದ ಮನೆಗೆ ಹೋಗಬೇಕು. ಬಸ್ ಸ್ಟ್ಯಾಂಡಿಗೆ ಹೋಗಿ ಬಸ್ ಹತ್ತಿ.
ಒಳ್ಳೆ ನಿದ್ದೆ ಆಯ್ತು.
ಅಯ್ಯೋ, ಇಕ್ಕಟ್ಟಲ್ಲಿ ಹೆಂಗೋ ಮಂಕೋ ಮಂಕೊಂಡು ಬಂದ್ವಿ ಅತ್ಲಾಗೆ. ಏನು ಮಾಡೋದು, ಮಸ್ತಾಗಿ ನಿದ್ದೆ ಬರ್ತಾಯಿತ್ತು, ನಿದ್ದೆ ಮಾಡೋಕ್ಕಾಗಲಿಲ್ಲ, ಅರ್ಧ ಬರ್ಧ ನಿದ್ದೆ ಆಯಿತು.
ಏ ಇಲ್ಲ, ಇವನಿಗೆ ಫುಲ್ ನಿದ್ದೆ ಆಗಿರೋದು, ನಮಗೆ ಆಗಿರಲ್ಲ ನಿದ್ದೆ.
ಬೆಳ್ ಬೆಳಗ್ಗೆ ನಡೆಸ್ಕೊಂತ ಹೋಗ್ತಾವಳೆ.
ನಡ್ಸ್ಕೊಂತ ಹೋಗ್ತಾ ಇಲ್ಲ, ಅಲ್ಲಿ ನಿಂತ್ಕೊಳ್ಳೋಣ ಅಂದ್ರೆ ಇವನ್ ನಡ್ಸ್ಕೊಂತ ನಮ್
ವಾ ವಾ ಇಲ್ಲಂತ ಹಿಂಗೆ ಓಡ್ಲಾ ಶಿಷ್ಯ, ಹಿಂಗೆ ಓಡ್ತಿಯಲ್ಲ ಹಿಂಗೆ ಹಿಂಗೆ ಹಿಂಗೆ
ಹಿಂಗೆ ನಂದು ಹಿಂಗೆ ಇದು ಹಿಂಗೆ ಹಿಂಗೆಲ್ಲ ಓಡೋಕ್ಕೆ ಸರಿ ಆಗಲ್ಲ, ಅಂದರೆ ಬ್ಯಾಗ್ ಎಲ್ಲ ಇರಬಾರ್ದು.
ಚಪ್ರಿ ಗಾಯ್ಸ್ ಇವನು
ಅವಾಗ ಸ್ಟೈಲಾಗಿ
ಅಪ್ ಮಾಡು.
ಅಂತ ಓಡೋಕ್ಕೆ ಚೆನ್ನಾಗಿರುತ್ತೆ. ನಮ್ಮ ನಮ್ಮೂರಿನ ನೇಚರ್ ನೋಡಿ ಗಾಯ್ಸ್,
ನಮ್ ನಮ್ ನಮ್ಮೂರಿನ ನೇಚರ್ ಫುಲ್ ಹಸಿರು.
ಫುಲ್ ಹಚ್ಚ ಹಸಿರು,
ಹಚ್ಚಡ
ಹಚ್ಚ ಹಸಿರು, ಕಚಡ ಹಸಿರು ಅಲ್ಲ, ಹಚ್ಚ ಹಸಿರು. ಮಾತಾಡಕ್ ಬರ್ಲಿಲ್ಲ ಅಂದ್ರೆ ಮಾತಾಡ್ಕೊಂಡು
ಮಹಾತ್ಮ ಗಾಂಧಿ ಮಹಾತ್ಮ ಗಾಂಧಿ ಕರೀತಾರೆ ಮಹಾತ್ಮ ಮಾತಾಡಕ್ ಬರ್ತಿಲ್ಲ ಸರ್. ಈ ದೊಡ್ಡ ಹೋಗ್ಬೇಡ
ಅಂದಾಗಾತಿಯೇ ಅಂದಾಗಾತಿಯೇ. ಒಂದ್ ಶಿಷ್ಯನ ಕಡೂರಿಂದ ಎತ್ತಾಕೊಂಡ್ ಬಂದಿದೀವಿ. ಕಡೂರಲ್ಲಿ ಇಳ್ದು ಬೆಳ್ ಬೆಳಿಗ್ಗೆ ಎತ್ತಾಕೊಂಡ್ ಬಂದಿದೀವಿ ಅವನಿಗೆ.
ಬೆಳ್ಳ ಬೆಳಗ್ಗೆ
ಮನ್ಕೊಳಕ್ ಬಿಟ್ಟಿಲ್ಲ, ಮನ್ಕೊಂಡಿದ್ದ ಪಾಪ ನೆಮ್ಮದಿಯಾಗಿ. ನಿದ್ದೆ ಕೂಡ ಹಾಳು ಮಾಡಿ ಎತ್ಕೊಂಡ್ ಬಂದಿದೀವಿ ಅವನಿಗೆ ಒಡೆಗೆ.
ಬಂದ್ ಹತ್ತು ರೂಪಾಯಿ ಹಾಕಿ ಈ ಕಡೆ ಆಟ ಗಿಟ ಹೊಡ್ಕೊಂಡು ಹೋಗು.
ಏನ್ಲಾ
ಮಕ ಹೊರ್ಸ್ಕೊಳಲ್ಲ
ನೀನ್ ಅನ್ಸ್ಕ ಫಸ್ಟ್ ಕೂದಲು ಸರಿ ಮಾಡ್ಕ ನೋಡಿ, ಪುಕ್ಕ ಕೋಳಿ ಪುಕ್ಕ ಇದಾಗಿದ್ದಾವೆ ತಲೆ ಕೂದಲು.
ನೋಡಿ ಹಿಂದಗಡೆ ಕೆತ್ಬಿಟ್ಟವ್ರು ಆ ಕಡೆ.
ನನ್ನ ಹೆಂಗೈತಲೇ
ಎಳ್ಳೀರ್ ಎಳ್ಳೀರ್ ಕೆತ್ತ
ಎಳ್ನೀರ್ ಎಳ್ನೀರ್ ಕೆತ್ತಂಗೆ ಕೆತ್ತಿರೋದು,
ಗಾಯ್ಸ್, ನನ್ ಕಟಿಂಗ್ ಚೆನ್ನಾಗಿತ್ತ ಇಲ್ಲ ಹೇಳಿ ಗಾಯ್ಸ್, ಕಮೆಂಟ್ ಮಾಡಿ ಗಾಯ್ಸ್.
ಸೀರಿಯಸ್ ಆಗಿ ಎಳ್ನೀರ್ ಕೆತ್ತಂಗೆ ಕೆತ್ತಿರೋದು.
ನೋಡಿ
ಎಳ್ಳೀರ್ ಕೆತ್ತ ಕೆತ್ಬಿಟ್ಟವ್ರು ಹಿಂದಗಡೆ. ಹಿಂಗ್ ಹಿಂಗ್ ಇಲ್ಲಿ ಲಡ್ಕೊಂಡ್ ತೂತ ಮಾಡ್ಕೊಂಡ್ ಕುಡಿಯೋದು ಅಷ್ಟೇ ಬಾಕಿ.
ನೋಡಿ ಗಾಯ್ಸ್,
ನೋಡಿ ಹಂಗೈತೆ ಕಟ್ಟಿಂಗ್
ಚೆನ್ನಾಗಿದೆ.
ಈ ತರ ಎಲ್ಲ ನಿಮ್ ಸ್ಕೂಲಲ್ಲಿ ಮಾಡ್ಸ್ಕೊಂಡು ಹೋದ್ರೆ ಭಯ ಅಲ್ವಾ?
ಸ್ಕೂಲಲ್ಲ ಬೈತಾರೆ, ಏನ್ ಮಾಡೋದು,
ಹ್ಮ್,
ಎಷ್ಟನೇ ಕ್ಲಾಸ್?
ನಾವು ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸು, ನಮಗೆಲ್ಲ ಮಿಡ್ಲಿ.
ಸ್ಕೂಲ್ ಸ್ಕೂಲ್ ಟೀಚರ್ ಈಗ ಅರ್ಧ ಹಿಂಗ ಹಾಕಿದ್ರೆ
ಅವನು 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 ತೋರ್ಸ ಬಂದ ನೋಡಿ ಗಾಯ್ಸ್.
ನಿಮ್ಮ ಅಪ್ಪ ಕಣಲ್ಲ ಅದೇ,
ನಮ್ಮ ಅಪ್ಪ ಅಲ್ಲ ಅವನೇ,
ನಿಮ್ಮ ಅಪ್ಪನ ಮಗ ಕಣಲ್ಲ ಅವನು.
ನಮ್ಮ ಅಪ್ಪ ನಾಲ್ಕು ಜನ ಕರ್ಕೊಂಡಿದ್ದು ಹೋಗುತ್ತೆ.
ನೋಡಿ ಗಾಯ್ಸ್, ನನ್ನ ಮೈದುನ ಬರ್ತಾವನೆ ಅಂತ
ಹತ್ತು ರೂಪಾಯಿ ಅಂಗಡಿ ಸ್ಟಾರ್ಟ್ ಮಾಡೋದು ಗೈಸ್ ಇಲ್ಲ ಬಂದಾಗ ಇವನೇ ಗೈಸ್ ಬಡ ಬೆಳ ಬೆಳಗ್ಗೆ ಎದ್ದಿ
ಇದನ್ನ ಬರ್ತಾವ್ನೆ ಗಾಯ್ಸ್ ಬೆಳ್ ಬೆಳಿಗ್ಗೆ.
ನಾಲ್ಕು ಜನ ಹಾಕೊಂಡು ಹೋಗ್ತಾರೆ ಇವಾಗ.
ನಾಲ್ಕು ಜನ ಒಂದೇ ಗಾಡಿಯಲ್ಲಿ ಹೋಗ್ತಾ ಇದೀವಿ ನೋಡಿ.
ಅಲ್ಲ ಕಣ,
ಫೈನಲಿ ಮನೆ ಹತ್ರ ಬಂದ್ವಿ.
ನೋಡಿ.
ಹರ್ಷ ಹೊಸ ನಿಲಯ. ಗೈಸ್, ನಮ್ಮ ಅಮ್ಮವರು ಹಾಲು ಕರೀತವ್ರೆ. ಬರೀ ಬೆಳ್ ಬೆಳಗ್ಗೆ ನಾವು ಬರ್ತಾ ಇದ್ದಂಗೆ ಹಾಲು ಕರ್ಕೊಂಡ್ ಕೂತಿದಾರೆ ನೋಡಿ.
ನಾವು ಬರ್ತಾ ಇದ್ದಂಗೆ ಹಾಲು ಕರ್ದಿದ್ರು.
ಇಂಗ್ಲೀಷು ಒಬ್ಬನೇ ಹಾಲು ಕರೀತವನೆ.
ಮನೆಗೆ ಬರ್ತಾ ಇದ್ದಂಗೆ ಹರ್ಷಂಗೆ ಹಸು ತೊಳೆಯೋ ಡ್ಯೂಟಿಗೆ ಜಾಯಿನ್ ಮಾಡಿದೀವಿ. ಅದ್ರಲ್ಲಿ ಅರ್ಧ ತೊಳಿ.
ಗೈಸ್, ನಾವು ಊರಿಗೆ ಬಂದಿದ್ದ ವಿಷಯ ಏನಪ್ಪಾ ಅಂದ್ರೆ, ಇವತ್ತು ನಮ್ಮ ಊರಲ್ಲಿ ಗಣೇಶ ಬಿಡ್ತಾ ಇದೀವಿ, ಅದಕ್ಕೆ ಊರಿಗೆ ಬಂದಿದ್ದು. ಆ, ನಮ್ಮ ಹುಡುಗರೆಲ್ಲ ಬಿಡದೆ ಹಠ ಮಾಡಿ ಬರಲೇಬೇಕು ನೀನು ಅಂತ ಹೇಳಿ ಕರ್ಸಿದ್ದಾರೆ. ನೋಡೋಣ ಹೇಗೆ ಹೇಗೆ ಮಾಡ್ತಾರೆ ಫಂಕ್ಷನ್ ಅಂತ ಎಲ್ಲ ನೋಡೋಣ. ಅದನ್ನೆಲ್ಲ ನಿಮಗೆ ಈ ವಿಡಿಯೋ ಮೂಲಕ ತಿಳಿಸ್ತೀನಿ.
ಹಲೋ ಗಾಯ್ಸ್, ಎಲ್ಲ ಹಿಂಗ್ ಮಾಡಿ.
ಕ್ಲೀನಾಗಿ ಬರಲ್ಲ ಕಣ ನನಗೆ.
ಬಾರ, ನೀನು ಬಾರ.
ಏನಂತ
ಎಲ್ಲ ಸಪಕಪ ರೈಸ್ ಮಾಡಿ.
ಸುಮ್ಮನಿಲ್ಲ.
ನಾನು ಹೇಳ್ತೀನಿ ಗಾಯ್ಸ್, ನೀವೇ ಕೇಳ್ರಿ ಅಂತೀನಿ ನೀನು.
ಹಾ, ಒಂದೊಂದು.
ಹಲೋ ಗಾಯ್ಸ್, ಸಪಕಪ ರೈಸ್ ಸರ್ಪರ
ಗಾಯ್ಸ್, ಯಾ ಏನ್ ಚಾನಲ್ ಹೆಸರು? H K blogs.
surprise.
Harsha Keerthi vlog.
Harsha Keerthi.
ಇದೆಲ್ಲಾದು ಬರ್ತೈತೆ. ನೀವ್ ಏನ್ ಅಜೀಬ್ ಮಾಡ್ತಿದ್ದೀರ ಅಂದ್ರೆ ಏನ್ ಬ್ಲಾಗ್ ಅಂತೆ.
ನೀನ್ ಯಾಕೆ ಅದನ್ನೆಲ್ಲ ಹಿಡಿತಿದ್ಯಾ? ಅವ ಎಡಿಟಿಂಗ್ ಎಲ್ಲ ಹುಡುಗ ನೋಡ್ಕೊಂತಾನೆ.
Welcome to my channel.
ಹಾ.
ಬಾರ, welcome to my channel. Kannada ಹಾಕು.
ಅಪ್ರಾಪ್ತ ಬಾಲಕ. ಹಾ,
ಇವತ್ತೇ ಹೇಳ್ತೀರಾ?
Welcome to my channel guys.
YouTube channel, welcome to my
ಲಾಸ್ಟಿಗೆ ಬ್ಲಾಗ್
ಏ
so ಬಾರ್ಲ.
ಬಾವಾನ.
ಏ ಹೋಗ ಅಲ್ಲಿ.
ಹಿಂಗೆಲ್ಲ ನಾಚ್ಕೊಂಡ್ರೆ ಬರಲ್ಲ.
Welcome to guys. ಎಲ್ಲ ಹರ್ಷ ಕೀರ್ತಿ ವ್ಲಾಗ್ಗೆ ಸಪೋರ್ಟ್ ಮಾಡಿ ಗೈಸ್.
ಸಪೋರ್ಟ್ ಮಾಡಿ.
ಕನ್ನಡನೇ ಎಡಿಟರ್. ಆಮೇಲೆ ಹಂಗೆ ಡಿಲೀಟ್ ಗೈಸ್, ದಯವಿಟ್ಟು.
ಗಾಯ್ಸ್, ಗಾಯ್ಸ್, ಗಾಯ್ಸ್.
ಇದೆಲ್ಲಾರು ಹಾಕ್ತಿವಿ, ಹಿಂಗ್ ಹಿಂಗ್ ಆಡ್ತಿರಲ್ಲ.
ಗೈಸ್, ಅಲ್ಲಿ ಗಣಪತಿ ಬಿಡಕ್ಕೆ ಅಂತ ಏನೋ ರೆಡಿ ಮಾಡಿರಲಿಲ್ಲ, ಅದಕ್ಕೆ ಬೇಜಾರಾಗ್ತಾ ಇತ್ತು. ಹಿಂಗೆ ಒಂದು ಪ್ಲೇಸ್ ನೋಡ್ಕೊಂಡ್ ಬರೋಣ ಅಂತ ಇಲ್ಲಿ ಹೊಳೆ ಹತ್ರ ಬಂದಿದೀವಿ. ನೋಡಿ, ಕೆಸರೇನಿಲ್ಲ, ನೀರ್ ಬಂದ್ ನಿಂತಿದೆಯಲ್ಲ, ಸೊ ಹಂಗಾಗಿದೆ ಅಷ್ಟೇ. ಇಲ್ಲಿ ಕಟ್ಟೆ ಎಲ್ಲ ಕಟ್ಟಿದ್ದಾರೆ. ಆ,
ಬಾರೆ ಬೇಗ ಬೇಗ.
ನೋಡಿ guys, ಹೇಗಿದೆ. ಬಟ್ ಇದೆಲ್ಲ ನಮ್ಮ ಡ್ಯಾಮ್ ಅಲ್ಲಿ ಡ್ಯಾಮ್ ತುಂಬಿದಾಗ ನೀರ್ ಬಿಡ್ತಾರಲ್ಲ, ಅವಾಗ ಈ ಕಟ್ಟೆ ಮೇಲ್ಗಡೆಯಿಂದ ಹೋಗ್ತಾ ಇರುತ್ತೆ ನೀರು. ಇಲ್ಲೆಲ್ಲ ಓಡಾಡಕ್ಕಾಗಲ್ಲ ಅವಾಗ. ನೋಡವ ಹೆಂಗೆ ಫುಲ್ ಮಿಂಚ್ತಾವಳೆ ಕೀರ್ತನ ಇವತ್ತು ಗಣೇಶ ಬಿಡಕ್ಕೆ ಹೆಂಗ್ ಮಿಂಚ್ತಾವಳ ನೋಡ್ರಿ ಗಾಯಸ್. ಗಾಗಲ್ಸ್ ನೋಡ್ರಿ ಅವಳ್ದು. ಅಯ್ಯೋ.
ಗೈಸ್, ನಾವು ಅಲ್ಲಿಗೆ ಹೋಗಿ ಬರೋಷ್ಟೊತ್ತಿಗೆಲ್ಲ ಫಂಕ್ಷನ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಇವಾಗ ಡ್ಯಾನ್ಸ್ ಆಡಬೇಕು. ಸರಿ, ಓಕೆ, ಆಮೇಲೆ ಸಿಗ್ತೀನಿ. ಬಾಯ್.
One eternity later.
Guys, function ಮುಗಿಸ್ಕೊಂಬರೋದು late ಆಗಿಬಿಡ್ತು. ನಾನು ಕೀರ್ತಿ ಮನೆಗೆ ಹೋಗಬೇಕಿತ್ತು. ಸೊ ಅಲ್ಲಿಗೆ ಬಂದೆ, ಲೇಟ್ ಆಯಿತು. ಅಷ್ಟೊತ್ತಿಗೆ ಬಿಗ್ ಬಾಸ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಬಿಗ್ ಬಾಸ್ ನೋಡ್ತಾ ಹಾಗೆ ಕೂತ್ಕೊಂಡೆ. ನಿಮ್ಮ ಲೈಫು ಕೂಡ ಈ ಬೆಕ್ಕಿನ ಥರನೇ ಎಂಜಾಯ್ ಮಾಡ್ಕೊತ ಲೈಫ್ ಲೀಡ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Okay, love you, bye, good night.